ಸದಾ ಹಸಿರು ಸಿರಿಯಿಂದ ಕಂಗೊಳಿಸುವ ಸ್ವಚ್ಛಂದ ಪರಿಸರದ ಮಧ್ಯೆ ಪ್ರಶಾಂತವಾಗಿ ಹರಿಯುತ್ತಿದ್ದ ಗರಗಂದೂರು ನದಿ ಬರಿದಾಗ್ತಿದೆ. ಬಿಸಿಲಿನ ಝಳದಿಂದಾಗಿ ಅಂತರ್ಜಲ ಮಟ್ಟ ಕುಸಿಯುವುದರೊಂದಿಗೆ ಹೊಳೆಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದೆ. ಸೋಮವಾರಪೇಟೆ ತಾಲೂಕಿನ ಮಾದಾಪುರ ಸಮೀಪದ ಗರಗಂದೂರು ಹೊಳೆ ತನ್ನ ಸೌಂದರ್ಯವನ್ನೇ ಕಳೆದುಕೊಂಡಂತಿದೆ. ತುಂಬಿ ಹರಿಯುತ್ತಿದ್ದ ನದಿ ಈಗ ನೀರಿಲ್ಲದೆ ಬರಿದಾಗಿದೆ. ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಮಳೆ ಸುರಿದಿದ್ದರೆ ನೀರಿನ ಅಭಾವ ತಲೆದೋರುತ್ತಿರಲಿಲ್ಲ. ಆದರೆ ಮಳೆಯೂ ಬಾರದೆ ಬಿಸಿಲಿನ ತಾಪವೂ ಹೆಚ್ಚಿರೋದ್ರಿಂದ ನದಿ ನೀರು ಬತ್ತಿ ಹೋಗಿ ನೀರಿನ ಕ್ಷಾಮ ಕಾಣಿಸುವ ಮುನ್ಸೂಚನೆ ಸಿಕ್ಕಿದೆ. ನದಿಯಲ್ಲಿ ನೀರು ಖಾಲಿಯಾಗಿರೋದ್ರಿಂದ ತಳದಲ್ಲಿದ್ದ ಮರಳು ಕಾಣಿಸ್ತಿದೆ. ನೀರು ಹರಿಯುತ್ತಿದ್ದ ಜಾಗದಲ್ಲಿ ಈಗ ರಾಶಿ ರಾಶಿ ಮರಳು ಕಂಡು ಬರ್ತಿದೆ. ಪ್ರಾಣಿ ಪಕ್ಷಿಗಳು ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. ಆ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಗರಗಂದೂರು ನದಿಯಿಂದಲೇ ಮನೆಗೆ ನೀರು ಕೊಂಡೊಯ್ಯುವಂತಾಗಿದೆ. ನದಿಯ ಹೂಳೆತ್ತುವ ಬದಲು ತಡೆಗೋಡೆ ನಿರ್ಮಿಸುತ್ತಿದ್ದು, ಶಾಸಕರು ಇತ್ತ ಗಮನ ಹರಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಈಗ ಇಲ್ಲಿ ಹಾರಂಗಿ ನೀರಾವರಿ ನಿಗಮದಿಂದ ಕಮ್ಮಿ ಅಂದರೆ ಹಾರಂಗಿ ಹಟ್ಟಿಹೊಳೆ ಮಾದಾಪುರ ಹೊಳೆಯಲ್ಲಿ 130 ಕೋಟಿಗಿಂತ ಮೇಲ್ಪಟ್ಟು ಕಾಮಗಾರಿಗಳು ಮಾಡ್ತಿದ್ದಾರೆ. ಅದು ನಮಗೆ ಜನಗಳಿಗೆ ಬೇಕಾದಂಥ ಕಾಮಗಾರಿಗಳಲ್ಲ, ಸುಮ್ಮನೆ ತಡೆಗೋಡೆ ಅದು ಇದು ಕಟ್ಕೊಂಡು ಇದು ಮಾಡ್ತಾಯಿದ್ದಾರೆ. ಈಗ ನಮಗೆ ಏನಾಗಿದೆ ಅಂತ ಹೇಳಿದ್ರೆ, 2018-19ರಲ್ಲಿ ಬಂದಂಥ ಪ್ರವಾಹದಲ್ಲಿ ಈ ಹಾರಂಗಿ ಹೊಳೆ ಹಾಗೂ ಹಟ್ಟಿಹೊಳೆ ಎಲ್ಲ ಹೂಳು ತುಂಬಿಕೊಂಡು ಫುಲ್ ಮಣ್ಣು ತುಂಬಿಕೊಂಡಿದೆ. ಎಲ್ಲೂ ಗುಂಡಿಗಳಿಲ್ಲ, ಮರಳು ಮಣ್ಣಾಗಿ ತುಂಬಿಕೊಂಡು ಕುಡೀಲಿಕ್ಕೆ ನೀರಿಲ್ಲ, ದನಗಳಿಗೆ, ಸಾಕು ಪ್ರಾಣಿಗಳಿಗೆ ಯಾವುದಕ್ಕೂ ನೀರು ಸಿಗ್ತಾ ಇಲ್ಲ ಮತ್ತು ಮನುಷ್ಯರಿಗೆ ನೀರಿಲ್ಲ. ಈಗ ಇಲ್ಲೇ ನೋಡಿ, ದೊಡ್ಡ ಒಂದು ತಡೆಗೋಡೆ ಮಾಡಲಿಕ್ಕೆ ಒಂದು ಇದು ಮಾಡಿಟ್ಟಿದ್ದಾರೆ. ಅದು ಜನಗಳಿಗೆ ಯಾವುದೇ ಪ್ರಯೋಜನ ಇಲ್ಲ. ಮುಂದೆ ದೇವಸ್ಥಾನ ಇದೆ, ಅಥವಾ ಸಮುದಾಯ ಭವನ ಇದೆ, ಮಸಣಗಳಿದೆ. ಅದಕ್ಕೆ ಬೇಕಂತ ಒಂದು ತಡೆಗೋಡೆಗಳು ಮಾಡ್ತಾ ಇಲ್ಲ. ಸುಮ್ಮನೆ ಇದು ಮಧ್ಯ ಹೊಳೆಯಲ್ಲಿ ತಡೆಗೋಡೆ ಮಾಡಿಬಿಟ್ಟು ಈ ಕಡೆ ಜಮೀನವರು ತೋಟ ಎಲ್ಲ ಮುಳುಗುವಂಥ ಸಾಧ್ಯತೆ ಇದೆ. ಆದುದರಿಂದ ಸರ್ಕಾರ ದಯವಿಟ್ಟು ಈ ಎಸ್ಟಿಮೇಟನ್ನು ಚೇಂಜ್ ಮಾಡಿ ಪುನರ್ ಪರಿಶೀಲಿಸಿ ಬೇಕಾದಂಥ ಜನಗಳಿಗೆ ಬೇಕಾದಂಥ ಸೌಕರ್ಯಗಳನ್ನು ಮಾಡಬೇಕು. ಅದಲ್ಲದೆ ಗುಂಡಿಗಳು ಹೂಳು ತುಂಬಿಕೊಂಡಿದೆ. ಆ ಹೂಳುಗಳನ್ನ ಎತ್ತಿದರೆ ಇದರಲ್ಲಿ ಹಾರಂಗಿ ಹೊಳೆಯಲ್ಲಿ ಈಗ 4 TMC ನೀರಿನ ಅಂದಾಜನ್ನು ಮಾಡ್ತಿದ್ದಾರೆ. ಅದಕ್ಕಿಂತ 3 ಪಟ್ಟು ನೀರನ್ನು ತುಂಬಿಸ್ಬೋದು. ಈ ಹೂಳು ತೆಗೆದ್ಬಿಟ್ಟು ಈ ಮಣ್ಣು ಮರಳೆಲ್ಲ ಎತ್ತಿದರೆ ಅಂಥ ಕೆಲಸಗಳು ಮಾಡಬೇಕು. ದಯವಿಟ್ಟು ಸರ್ಕಾರ ಹಾಗೂ ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ಗಳು ಇದನ್ನು ಎಸ್ಟಿಮೇಟನ್ನು ಪುನರ್ ಪರಿಶೀಲಿಸಿ ದಯವಿಟ್ಟು ಈ ಕಾಮಗಾರಿಯನ್ನು ಚೇಂಜ್ ಮಾಡಿ ಅವರಿಗೆ ಕಾಂಟ್ರಾಕ್ಟಿಗೆ ಈ ಕಾಮಗಾರಿ ಹೆಂಗೆ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಕೊಡಬೇಕಂತ ಈ ಮೂಲಕ ನಾನು ಗ್ರಾಮಸ್ಥರು. ಮೊದಲು ನಾವು ಚಿಕ್ಕದಿರುವಾಗ 45, 50 ಅಡಿ, 60 ಅಡಿ ಗುಂಡಿ ಇತ್ತು. ಒಂದೊಂದು ಗುಂಡಿ ತುಂಬ ಬಿದಿರುಗಳು ಗುಂಡಿಗಳಾಗಿ ತುಂಬೋಗಿತ್ತು ಇಲ್ಲಿ. ಈಗಂದರೆ ಮಣ್ಣು ಮರಳು ಬಂದು ನಿಂತ್ಬಿಟ್ಟು ಮರಳು ತೆಗೆಯೋಕ್ಕೂ ಸರ್ಕಾರ ಬಿಡೋದಿಲ್ಲ. ಆ ಮರಳಾದರೂ ತೆಗೆಸಿದ್ರೆ ಆ ನೀರು ಹಂಗೆ ನಿಲ್ತಿತ್ತು. ಈ ಗುಂಡಿಗಳಿಲ್ಲ, ಜಲ ಇಲ್ಲ. ಈಗ ಯಾವುದು ಬೋರ್ವೆಲ್ಗಳಲ್ಲಿ ಈ ಏರಿಯಾದಲ್ಲಿ ಎಲ್ಲೂ ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ. ಬೋರ್ಗಳ ಜಲ ಉತ್ಪನ್ನ ಆಗ್ತಾ ಇಲ್ಲ, ಎಲ್ಲ ಮರಳು ತುಂಬಿಕೊಂಡಿದೆ ಗುಂಡಿಗಳಲ್ಲಿ. ದಯವಿಟ್ಟು ಈ ಮರಳು ಮಣ್ಣುಗಳು ಮಿಕ್ಸ್ ಆಗಿ ಸೇರ್ಕೊಂಡಿದೆ, ತೆಗೆಸಿದ್ರೆ ಅಂತರ್ಜಲ ತುಂಬುತ್ತೆ, ಇಲ್ಲಾಂದರೆ ಭಾರಿ ಕಷ್ಟ ಆಗುತ್ತೆ, ಎಲ್ಲ ಮೈದಾನ ಆಗಿ ಹೋಗುತ್ತೆ ಹೊಳೆಗಳು.
ಶಾಸಕರು ಒಂದು ನಮ್ಮ ಇದ್ರೊಳಗಡೆ ಬಂದುಬಿಟ್ಟು ನೋಡಿ ಒಂದು ನಮಗೊಂದು ಬೋರ್ವೆಲ್ ಹೊಡ್ಸಿಕೊಟ್ಟು ಅಂತ ಹೇಳಿದರೆ ನಮಗೆ ಅದಕ್ಕಿಂತ ದೊಡ್ಡ ಕೆಲಸ ಯಾವುದಿಲ್ಲ. ಈಗ ನೋಡಿ, ಈಗ ಅಲ್ಲಿ ಒಂದು ಬೋರ್ವೆಲು ಪಕ್ಕದಲ್ಲಿದ್ದ ಬೋರ್ವೆಲ್ ಒಂದಿತ್ತು, ಅದ್ರ ಪಕ್ಕದಲ್ಲಿ ಒಂದು ಹೊಡೆದಿದ್ದಾರೆ. ಈಗ ಅದರಲ್ಲಿ ನೀರಿಲ್ಲ. ಈಗ ನಾವು ಹೊಳೆ ನೀರು ಸ್ಟಾರ್ಟ್ ಮಾಡಿ ತುಂಬಿಸಿ ಜನರಿಗೆ ಕೊಡ್ತಾ ಇದ್ದೀವಿ, ನಾವು ಕುಡಿತಾ ಇದ್ದೀವಿ. ಅದರಲ್ಲಿ ಏನೇ ಒಂದು ಆ ನೀರಲ್ಲಿ ಯಾವುದು ಕಾಯಿಲೆ ಬರ್ತದಂತೇಳಿ ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ ಶಾಸಕರಿಗೆ ಕೂಡ, ಆದಷ್ಟು ಬೇಗ ತಕ್ಷಣ ಬಂದುಬಿಟ್ಟು ನಮ್ಮ ಈ ಮಲ್ಲಿಕಾರ್ಜುನ ಕಾಲೋನಿಗೆ ಹೊಸ ಒಂದು ಬೋರ್ವೆಲ್ ತೆಗೆಸಿಕೊಟ್ಟಿದ್ರೆ ನಮಗೆ ಅದಕ್ಕಿಂತ ದೊಡ್ಡ ಖುಷಿ ಯಾವುದಿಲ್ಲ. ನೋಡಿ, ಇಲ್ಲಿಂದ ಈ ಕಡೆ ನೋಡಿದ್ರೆ ಜಂಬೂರು ಭಾಗ ಸಿಗ್ತದೆ ನಮಗೆ, ಈ ಕಡೆ ನೋಡಿದ್ರೆ ನಮ್ಮ ಮಲ್ಲಿಕಾರ್ಜುನ ಭಾಗ ಸಿಗ್ತದೆ. ಇಷ್ಟೆಲ್ಲ 18ರಲ್ಲಿ ಬಂದುಬಿಟ್ಟು ತುಂಬಿದಂಥ ಮರಳು ಇಲ್ಲಿ ಕಾಣುವಂಥದ್ದು. ಇಲ್ಲಿ ನೋಡಿ, ಒಂದು ಪಂಚಾಯತಿಗೆ ಲೆವೆಲಿಗೆ ಕೊಡೋದಿಲ್ಲ, ಒಂದು ಜನರನ್ನ ತೆಗಿಲಿಕ್ಕೆ ಬಿಡೋದಿಲ್ಲ. ಜನರು ತೆಗಿಲಿಕ್ಕೆ ಹೋದರೆ ಅದಕ್ಕೆ ಬೇಕಾಗುವಂಥ ಅಧಿಕಾರಿಗಳು ಬಂದುಬಿಟ್ಟು ಅವ್ರನ್ನ ಬೆರೆಸಿ ದೊಣ್ಣೆಯಲ್ಲಿ ಹೊಡೆದು ಅವ್ರನ್ನ ಬೆರೆಸ್ತಾರೆ. ಇಷ್ಟೆಲ್ಲ ಕಾಣ್ತದಲ್ಲ. ಇದು ಒಂದು ಪಾಪದವರಿಗೆ ನೀವು ತಗೊಳ್ಳಿ ಅಂತೇಳಿ ಅಧಿಕಾರಿಗಳು ಒಂದು ಇದು ಮಾಡಿ ಕೊಟ್ಟರು ಅಂತ ಹೇಳಿದ್ರೆ, ಪಾಪದವರು ತೆಗೆದ್ರೆ ಇಲ್ಲೇ ಹೂಳು ಎತ್ತಬೇಕು ಅಂತ ಇಲ್ಲ, ಅವರೇ ತೆಗೆದು ಗುಂಡಿ ಆಯ್ತದೆ. ಈ ಮೊದಲೆಲ್ಲ ಮರಳೆಲ್ಲ ತಗೊಂಡು ಇಲ್ಲಿ ಟೆಂಡರ್ ಕೊಡೋತ್ತಿಗೆ ಬೇಕಾದಷ್ಟು ಗುಂಡಿ ಆಯ್ತಿತ್ತಿಲ್ವ. ಈಗ ನೋಡಿ, ಈ ಭಾಗದಲ್ಲಿ ಉಂಟು, ಈ ಭಾಗದಲ್ಲಿ ಕೂಡ ಮರಳು ಫುಲ್ಲು ತುಂಬಿ ಹೋಗಿದೆ. ಪಾಪದವರಿಗೊಂದು ತೆಗಿಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಅಧಿಕಾರಿಗಳು ನಮಗೆ ಬೇಕಾದಷ್ಟು ಮರಳು ಸಿಗ್ತದೆ. ಹೋಗಿ ಹೋಗಿ ಈ ಮಧ್ಯದಲ್ಲಿ ಹೈವೇ ರೋಡು ಮಾಡಿದಂಗೆ ತಡೆಗೋಡೆ ಕಟ್ಟಲಿಕ್ಕೆ ಇದು ಮಾಡಿದ್ದಾರೆ. ಅದು ಯಾರಿಗೆ ಬೇಕಾಗಿ ತಡೆಗೋಡೆ ಮಾಡ್ತಿದ್ದಾರೆ? ಆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದುಬಿಟ್ಟು ಆದಷ್ಟು ಬೇಗ ತಕ್ಷಣ ಅದನ್ನು ನಿಲ್ಲಿಸಬೇಕು. ಅದು ಎಲ್ಲಿಗೆ ಬೇಕು ಅಂತಲ್ಲಿಗೆ ತಡೆಗೋಡೆ ಬೇಕಾದರೆ ಮಾಡಲಿ. ಇದನ್ನು ಹೂಳು ಎತ್ತುವ ಕೆಲಸ ಅವರು ಹೂಳೆತ್ತಲಿ. ಇನ್ನೊಂದು 2 ತಿಂಗಳು 1 ತಿಂಗಳು ಬಂತು ಅಂತ ಹೇಳಿದರೆ, ಮಳೆ ಬಂತು ಅಂತ ಹೇಳಿದರೆ ಇದಕ್ಕೆ ಬೇಕಾಗುವಂಥ ಬೆನಿಫಿಟ್ ಅವ್ರು ತಗೊಂಡು ಅವ್ರು ನೆಟ್ಟಿಗೆ ಹೋಗ್ತಾರೆ. ನೆಕ್ಸ್ಟ್ ಬರೋತ್ತಿಗೆ ಇದು ಮುಳುಗಡೆ ಆಗಿ ಇರ್ತದೆ. ನಮಗೆ ಏನಿಲ್ಲ, ಪಾಪದವರಿಗೆ ಇದೊಂದು ಮರಳು ಇಷ್ಟೆಲ್ಲ ತುಂಬಿ ಹೋಗಿದೆ. ಇಲ್ಲಿ ಕಾಣುವಂಥ ದಿಬ್ಬ ಫುಲ್ಲು ಮರಳುದೆ. ಅದು ಪಾಪದವರಿಗೆ ತೆಗಿಲಿಕ್ಕೆ ಒಂದು ಅವಕಾಶ ಕೊಡಲಿ, ನಮಗೆ ಅಷ್ಟೇ ಸಾಕು. ಯಾವ ಅಧಿಕಾರಿಗಳು DC ಆಗಲಿ ಯಾರು ಬೇಕಾದರೂ ಬರಲಿ, ಮುಖ್ಯಮಂತ್ರಿ ಕೂಡ ಬಂದುಬಿಟ್ಟು ಇಲ್ಲಿ ಬಂದು ಈ ಪಾಪದವರಿಗೆ ಆಗುವಂಥದ್ದನ್ನು ಈ ಕೊಡಗು ಉಸ್ತುವಾರಿ ಮಂತ್ರಿ ಆಗಲಿ ಶಾಸಕರಾಗಲಿ ಇಲ್ಲಿ ಬಂದುಬಿಟ್ಟು ಪಾಪದವರಿಗೆ ಏನುಂಟು ಮರಳು ಅವ್ರನ್ನ ತೆಗಿಲಿಕ್ಕೆ ಬಿಡಲಿ, ತನ್ನಷ್ಟಿಗೆ ಗುಂಡಿ ಅದೇ ಆಯ್ತದೆ.
ದಿನದಿಂದ ದಿನಕ್ಕೆ ತಾಪಮಾನ ಏರುತ್ತಿದ್ದು, ಗ್ರಾಮೀಣ ಭಾಗಗಳಲ್ಲಿ ಕೆರೆ ಹೊಳೆಗಳಲ್ಲಿ ನೀರು ಬತ್ತಿ ಹೋಗಿದೆ. ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಿಸುತ್ತಿದೆ. ಮಳೆ ಬಾರದಿದ್ದಲ್ಲಿ ನೀರಿನ ಮೂಲಗಳಿಗೆ ಧಕ್ಕೆ ಉಂಟಾಗಿ ಮುಂದಿನ ದಿನಗಳಲ್ಲಿ ಜನಜೀವನ ತತ್ತರಿಸುವ ಸಾಧ್ಯತೆ ಇದೆ. Vishwa Kumburu special report, Madapura.